ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋ ಈಗ ಜಸ್ಟ್ ನಾವು ರೆಸಾರ್ಟಿಂದ ಎಲ್ಲ ಬಂದಿದ್ದಾಯಿತು, ಫ್ರೆಶ್ ಅಪ್ ಎಲ್ಲ ಆಗಿ ಈಗ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು, ಅಲ್ಲೆಲ್ಲ ಎಲ್ಲ ಇದೆ. ಸೊ ಈಗ ಜಸ್ಟ್ ನಾನು ಮನೆಗೆ ಬಂದಿದ್ದಾಗಿತ್ತು, ಅಂದರೆ ಇವಾಗಲ್ಲ ಒಂದು ಫೋರ್ ಓ ಕ್ಲಾಕ್ ಹಂಗೆ ಬಂದ್ವಿ. ಆದರೆ ಸೊ ಈಗ ಫ್ರೆಶ್ ಅಪ್ ಎಲ್ಲ ಆಗಿ ಬಂದಿದ್ದೇನೆ. ಸೊ ಇಲ್ಲಿ ನಡೀತಾ ಇದೆ ಕಿಚನ್ ವರ್ಕ್. ಏನೇನು ಮಾಡ್ತಾ ಇದೆಯಮ್ಮ?
ಬಿರಿಯಾನಿ ಚಾಪ್ಸ್.
ಹ್ಮ್ ಮಾಡ್ತಾ ಇದೆಯಾ?
ಹ್ಞೂ, chicken chops biryani, chicken biryani.
So non veg ತಂದು ಮಾಡ್ತಾ ಇದ್ದಾರೆ. ಈ ಕಡೆ ಹಾಲು ಕುದೀತಾ ಇದೆ, ಮರ್ತೋಗಿದ್ದಾರೆ ಇಟ್ಬಿಟ್ಟು. ಯಾಕಮ್ಮ ಇಟ್ಬಿಟ್ಟು ಮರ್ತೋಗಿದೀಯಾ? ಸೊ ಬಿರಿಯಾನಿ ಮತ್ತೆ ಚಾಪ್ಸ್ ಮಾಡ್ತಾ ಇದ್ದಾರೆ. ಸೊ ಬಿರಿಯಾನಿ ಆ್ಯಕ್ಚುಲಿ ನಾನೇ ರಿಕ್ವೆಸ್ಟ್ ಮಾಡಿದ್ದು ಮಾಡಮ್ಮ ಅಂತ. ಆ್ಯಕ್ಚುಲಿ ಅಮ್ಮ ಚಿಕನ್ ಸಾರು ಆಮೇಲೆ ಚಾಪ್ಸ್ ಮಾಡೋದು ಯೂಶುವಲಿ. ಸೊ ನಾನು ಚಿಕನ್ ಬಿರಿಯಾನಿ ಮಾಡು ಅಂತ ಅಂದಿದ್ದಕ್ಕೆ ಬಿರಿಯಾನಿ, ಹಾಗೆ ನನ್ನ ತಂಗಿಗೆ ಇಷ್ಟ ಅಂತ ಅಂದ್ಬಿಟ್ಟು ಚಾಪ್ಸ್. ಸೊ ಓಕೆ ಮಾಡ್ತಾ ಇದ್ದಾರೆ, ಬನ್ನಿ ನೋಡೋಣ ಇನ್ನ ನೆಕ್ಸ್ಟ್ ಇಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ. ಸೊ ಅಕ್ಕ ಬಂದು ಅವಳ ಮನೆಗೆ ಹೋಗಿದ್ದಾಳೆ. ಸೊ ಅವಳದು ಕೂಡ ಇಲ್ಲೇ ಹಿಂದೆ ರೋಡೆ ಮನೆ ಇರೋದು. ಸೊ ಅವಳು ಮನೆಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಬರ್ತಾಳೆ. ನನ್ನ ಮಗ ಕೂಡ ಅಲ್ಲೇ ಇದ್ದಾನೆ, ಅಕ್ಕನ ಮನೇಲೇ ಇದ್ದಾನೆ. ಸೊ ಅವಳು ಕರ್ಕೊಂಡು ಹೋದ್ಲು, ಮತ್ತೆ ಕರ್ಕೊಂಬಂದು ಬಿಡ್ತೀನಿ ಅಂದಿದ್ದಾಳೆ. ನೋಡೋಣ ಇವಾಗ ಬರ್ತಾನೋ ಏನೋ ಅಂತ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಎಂಡ್ವರೆಗೂ ಇಷ್ಟ ಆದರೆ ಒಂದು ಲೈಕ್ ಮಾಡ್ತಾ, ಶೇರ್ ಮಾಡ್ತಾ, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ ಅಂತ ಹೇಳ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನೋಡಿ. ಸೊ ಅಲ್ಲಿಂದ ಬಂದಮೇಲೆ ಅಂದರೆ ಬರ್ತಿದ್ದಂಗೆ ಇದು ಹಟ್ಟಿ ಕಾಫಿ ಅಂತ ನನ್ನ ತಂಗಿ ಫೇವ್ರೇಟ್ ಇದು, ಅದನ್ನ ತಂದಿದ್ಲು, ಕುಡಿ ಚೆನ್ನಾಗಿರುತ್ತೆ ಅಂತ. ಸೊ ಅದನ್ನು ಕುಡಿದು ಕೂತಿದ್ವಿ. ಅದೆಲ್ಲ ಆದಮೇಲೆ ಮಗ ಮತ್ತು ಅಕ್ಕ ಇಬ್ಬರು ಕೂಡ ಬಂದರು. ಅವನಿಗೆ ಆ್ಯಕ್ಚುಲಿ ಇಲ್ಲಿ ಬ ಇಲ್ಲಿ ಬರೋಕ್ಕೆ ಇಷ್ಟ ಇಲ್ಲ, ಅಲ್ಲೇ ಇರೋದಕ್ಕೆ ಇಷ್ಟ. ಇಲ್ಲಿ ಯಾರೂ ಮಕ್ಕಳು ಯಾರೂ ಇಲ್ಲ, ಬಟ್ ಅಲ್ಲಾದರೆ ಇರ್ತಾರೆ ಮಕ್ಕಳು. ಹಾಗೆ ರೆಡಿ ಆಯಿತು ಬಿರಿಯಾನಿ ಮತ್ತು ಚಾಪ್ಸ್ ಎರಡೂ ಕೂಡ ಅಲ್ಟಿಮೇಟಾಗಿ ಬಂದಿತ್ತು ಬಿರಿಯಾನಿ. ಸೊ ಹಿಂಸೆ ಮಾಡಿ ಮಾಡಿಸಿದ್ದು, ಬಟ್ ಚೆನ್ನಾಗಿ ಬಂದಿತ್ತು. ಹೆವೆನ್ ಅಂತಾರಲ್ಲ, ಸೊ ಹಂಗಿತ್ತು ಟೇಸ್ಟು. ಸೊ ಫೈನಲಿ ತಿಂದಾಯಿತು. ಸೊ ನೈಟು ಆ್ಯಕ್ಚುಲಿ ಊಟ ಎಲ್ಲ ಮಾಡಿ ನಾನು ಮಲಗಿದ್ದಾಯಿತು. ಸೊ ಮಲಗಿದ್ದೆಲ್ಲ ಆದಮೇಲೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಫುಲ್ ಸ್ಟ್ರೈನ್ ಆಗೋಗಿತ್ನಲ್ಲ. ಹಾಗಾಗಿ ಇವಾಗ ಮತ್ತೆ ನಾನು ಒಂದು ಫಂಕ್ಷನ್ಗೆ ಹೋಗೋದಿದೆ ಊರಲ್ಲಿ. ಸೊ ಊರಲ್ಲಿ ಫಂಕ್ಷನ್ ಹೋಗಬೇಕು. ಆಲ್ರೆಡಿ ನನ್ನ ಹಸ್ಬೆಂಡ್ ಹೋಗಿದ್ದಾರೆ, ನೋಡೋಣ ಬರ್ತೀನಿ ಅಂತ ಹೇಳಿದ್ದಾರೆ. ಬಂದರೆ ಅವ್ರ ಜೊತೆ, ಇಲ್ಲ ಅಂತ ಅಂದರೆ ಗೊತ್ತೇ ಇದೆ ಅಲ್ವಾ, ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ. ಸೊ ಅದರಲ್ಲಿ ಹೋಗಬೇಕು. ಸೊ ನೋಡೋಣ, ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಬಟ್ಟೆ ಎಲ್ಲ ಒಗಿಯೋಕ್ಕೆ ಹಾಕಿದ್ರೆ ಬರೋ ಅಷ್ಟರಲ್ಲಿ ಒಗ್ದಿರುತ್ತೆ, ಒಣಗಾಕ್ಬೋದು. ಸೊ ಬನ್ನಿ, ಏನೇನೆಲ್ಲ ಮಾಡ್ತೀನಿ ಅಂತ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಸೊ ಸಿಕ್ಕಾಪಟ್ಟೆ ಬಿಸಿಲಿದೆ, ಹೋಗಬೇಕು. ಈಗ ಹೊರಟಿದ್ದೀನಿ. ಟೈಮು ಹನ್ನೊಂದುವರೆ, ಹನ್ನೊಂದು ಗಂಟೆಗೆ ಹೊರಡಬೇಕಾಗಿತ್ತು, ಹನ್ನೊಂದುವರೆ ಆಗೋಗಿದೆ, ಲೇಟ್ ಆಯಿತು. ಸೊ ಅಲ್ಲೋಗಿ ರೆಡಿ ಆಗೋಣ ಅಂತ ಜಸ್ಟ್ ನಾರ್ಮಲ್ ವೇರಲ್ಲಿ ಹೋಗ್ತಾ ಇದ್ದೀನಿ. ಸೊ ಬನ್ನಿ. ಆ್ಯಕ್ಚುಲಿ ಹೋಗಬೇಕು ಅನ್ನೋ ಏನು ಪ್ಲ್ಯಾನ್ಸ್ ಏನಿರಲಿಲ್ಲ, ಯಾಕಂದರೆ ನನಗೆ ಸ್ವಲ್ಪ ಎಕ್ಸಾಮ್ಸ್ ಅದು ಇದು ಇತ್ತು. ಸೊ ಅಲ್ಲಿ ಹೋಗೋದು, ಆಮೇಲೆ ಅಲ್ಲಿ ಸ್ವಲ್ಪ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡೋದಿತ್ತು, ಅಲ್ಲಿಗೆ ಹೋಗಬೇಕು, ಅಲ್ಲಿಗೆ ಕೂಡ ಹೋಗಬೇಕಾಗಿತ್ತು. ಸೊ ಅಲ್ಲಿಗೆ ಹೋಗೋದಾ ಇಲ್ಲಿಗೆ ಹೋಗೋದಾ ಫುಲ್ ಕನ್ಫ್ಯೂಷನ್ ಸ್ಟೇಟಲ್ಲಿತ್ತು. ಸೊ ಅವ್ರು ಹೇಳಿದ್ರು ಇಲ್ಲ ಇವತ್ತು ಓಪನ್ ಇಲ್ಲ ಕಾಲೇಜ್ ಅಂತ. ಸೊ ಹಾಗಾಗಿ ಅಲ್ಲಿ ಬದಲು ಇಲ್ಲೇ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಹೊರಟಿದ್ದಾಯಿತು. ಸೊ ಇಲ್ಲಿಂದ ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಹೊರಡಬೇಕು. ನಮ್ಮ ಮನೆಯಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ತಾ ಇದ್ದೀನಿ ಆಟೋದಲ್ಲಿ. ಸೊ ಆಟೋದಲ್ಲಿ ಹೋಗಿ ಅಲ್ಲಿಂದ ಹೋಗಬೇಕು. ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಹೋಗಲಿಲ್ಲ. ಸೊ ಬಸ್ಸಲ್ಲಿ ನಾನು ಹೋಗೋದೇ ಕಷ್ಟ ಈ ರಶಲ್ಲಿ, ಸಿಕ್ಕಾಪಟ್ಟೆ ರಶ್ ಇರುತ್ತೆ ಬಸ್ ಅಂತೂ. ಎಷ್ಟು ಅಂತ ಅಂದರೆ ಜಗಳ ಮಾಡಿಬಿಡ್ತಾರೆ, ಆ ಲೆವೆಲ್ಲಿಗಿರುತ್ತೆ. ಅಪರೂಪಕ್ಕೆ ಓಡಾಡೋದ್ರಿಂದ ನಮಗೆ ಅಡ್ಜಸ್ಟ್ ಆಗಿರಲ್ಲ. ಸೊ ಏನಿಲ್ಲ, ಬೈಸ್ಕೊಂಡೇ ಬರೋದಾಗಿರುತ್ತೆ ಅಲ್ಲಿ. ಅವ್ರು ಏನು ಹೇಳ್ತಾರೋ ನಮಗೇನು ಅರ್ಥ ಆಗುತ್ತೋ ಒಂದು ಗೊತ್ತಾಗಲ್ಲ. ಅದು ಊರಲ್ಲೆಲ್ಲ ಇಲ್ಲೆಲ್ಲ ಬಸ್ಗಳಲ್ಲೆಲ್ಲ ಬಸ್ ಬಸ್ಸಲ್ಲೇ ಜಗಳ ಆಡ್ತಾ ಇರ್ತಾರೆ. ಸೊ ಕಷ್ಟ ಫೇಸ್ ಮಾಡೋದು. ಹಾಗಾಗಿ ಏನು ಮಾಡ್ಬಿಡ್ತೀವಿ, ಅಲ್ಲಿಗೆ ಹೋಗೋದನ್ನೇ ಬಿಟ್ಬಿಡ್ತೀವಿ, ಇಲ್ಲಾಂದರೆ ಬಸ್ಸಲ್ಲಿ ಅಂತಂದರೆ ಕೈ ಮುಗಿದ್ಬಿಡ್ತೀನಿ. ಸೊ ಇವತ್ತಿನ ದಿನನೂ ಹಂಗೆ ಒಂದು ಎಕ್ಸ್ಪೀರಿಯನ್ಸ್ ಆಯಿತು. ಸೊ ಬಸ್ಸಲ್ಲಿ ಏನು ಮಾಡ್ತಾರೆ ಪಾಪ ಕಂಡಕ್ಟರು ಮತ್ತು ಡ್ರೈವರ್, ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಅಂತಿರ್ತಾರೆ. ಅಲ್ಲಿ ಏನು ಮಾಡ್ತಾರೆ, ನಿಂತೇ ಇರ್ತಾರೆ ನಿಂತಿದ್ದ ಕಡೆ. ಸೊ ದೊಡ್ಡ ಜಗಳ ಆಗ್ತಿತ್ತು. ಸೊ ಅದಾದಮೇಲೆ ಇಲ್ಲಿ ನಮ್ಮ Hassan ದ ಬ್ರಿಡ್ಜ್. ಆದರೂ Hassan ನಿಜವಾಗ್ಲೂ ಬೇರೆ ಒಂದು ಕೆಲವೊಂದೊಂದು ಜಿಲ್ಲೆಗಳಿಗೆ ಕಂಪೇರ್ ಮಾಡ್ಕೊಂಡ್ರೆ ಎಷ್ಟು ಬೇಗ ಡೆವಲಪ್ ಆಗುತ್ತೆ. ನಮ್ಮ Hassan ಏನೂ ಡೆವಲಪ್ ಆಗಿಲ್ಲ, ಇದೇ ಥರ ಇದೆ. ಐದಾರು ವರ್ಷದಿಂದ ನಾವು ನಮಗೆ ಬುದ್ಧಿ ಬಂದು ನೋಡಿದಾಗಿಂದನೂ ಹಿಂಗೇ ಇದೆ. ಸೊ ಏನೋ ಈಗ ಗೊತ್ತಿಲ್ಲ, ಅದು ಬೆಂಗಳೂರಲ್ಲಿ ಇಂಚಿಂಚು ಎಷ್ಟು ಡೆವಲಪ್ ಆಗುತ್ತೆ ಅಂತ ಅಂದರೆ ಅದಕ್ಕೆ ಅದನ್ನು ಬೆಂಗಳೂರು ರಾಜಧಾನಿ ಅಂತ ಅನ್ನೋದು ಅನಿಸುತ್ತೆ. ಸೊ Hassan ಅವ್ರು ಯಾರು ನೋಡ್ತಾ ಇದ್ದರೆ ನಿಮಗೂ ಕೂಡ ಈ ಡೆವಲಪ್ಮೆಂಟ್ ಬೇಕಾ ಅನ್ನೋದನ್ನ ಕಮೆಂಟ್ ಮಾಡಿ ಹೇಳಿ. ಸೊ ಇದು ನನ್ನ ಔಟ್ಲುಕ್. ಏನು ರೆಡಿಯಾಗಿರಲಿಲ್ಲ, ಸಿಂಪಲಾಗಿ ರೆಡಿಯಾಗಿದ್ದು. ಈ ಸ್ಯಾರಿನ ಉಟ್ಕೊಂಡಿದ್ದೆ, ತಂದಿದ್ದೆ ಇದು ಮತ್ತು ಇನ್ನೊಂದು ತೊಗೊಬಂದಿದ್ದೆ. ನಮ್ಮ ಊರ್ದು ಜಾತ್ರೆ ಇತ್ತು, ಸೊ ಅಲ್ಲಿಗೆ ಅಂತ ತಂದಿದ್ದಿದ್ದು. ಹೋಗೋ ಪ್ಲ್ಯಾನ್ ಏನು ಇರಲಿಲ್ವಲ್ಲ, ಸೊ ಒಂದನ್ನು ಹಾಕೊಳ್ಳೋಣ ಅಂದ್ಬಿಟ್ಟು ತೊಗೊಂಡೋದೆ, ಕಂಫರ್ಟಬಲಾಗಿ ಇರುತ್ತೆ ಅಂತ.
ಸಿಂಪಲ್ಲಾಗಿ ರೆಡಿ ಆಗಿದ್ದೀನಿ. ಇನ್ನೇನು ಗೃಹ ಪ್ರವೇಶಕ್ಕೆ ಹೊರಡಬೇಕು. ಗೃಹ ಪ್ರವೇಶ ಇದ್ದಿದ್ದು ಆ್ಯಕ್ಚುಲಿ ಫಂಕ್ಷನು. ಸೊ ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮತ್ತೆ ರಿಟರ್ನ್ ಬರ್ತಾ ಬರ್ ಬರಬೇಕಾದ್ರೇ ಅಲ್ಲಿನೂ ಕೂಡ ಇದೇ ಎಕ್ಸ್ಪೀರಿಯೆನ್ಸ್ ಆಯಿತು. ಒಂದು ಬಿಸ್ ಬಸ್ ಮಿಸ್ ಆಗೋಯಿತು. ಆ ಕಡೆಯಿಂದ ನನ್ನ ಹಸ್ಬೆಂಡ್ ಬರಲಿಲ್ಲ, ನಾನು ಒಬ್ಬಳೇ ಬಂದುಬಿಟ್ಟೆ. ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಮನೆಗೆ ಬಂದಮೇಲೆ ಮಳೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಮಳೆ ನೋಡಿ, ಮನೆಗೆ ಬಂದಮೇಲೆ ಹೆಂಗಾಗ್ಬಿಡ್ತು ಅಂದರೆ ಸಿಕ್ಕಾಪಟ್ಟೆ ತಲೆನೋವು ಸ್ಟಾರ್ಟ್ ಆಗಿಬಿಡ್ತು. ಬಿಸಿಲಿಗೂ ಅದಕ್ಕೂ ಬಸ್ ಬರದೆ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿದ್ದೀನಿ. ಸೀರಿಯಸ್ಲಿ ಎಷ್ಟು ಈಗ ನಮಗೆ ಹಿಂಗೆ ಆಗ್ತಿದೆ.